మీలో ఇక ముందుట బీదలు ఉండనే ఉండరు. హల్లెలూయా. రబా శిఖ నమందురి రబా. ఇక ముందట మీరు అప్పు చేయరు, అందరికి అప్పు ఇస్తారు మీరు. ఎందుకంటే నేను మీకు ఇచ్చిన దేశములో నీ దేవుడైన గొప్ప దేవుడు నిన్ను ఆశీర్వదించబోతున్నాడు. ఆమేన్. ఈరోజు నా సంఘములో ఒక్కనికి అప్పు లేదు. ఎంత సంతోషంగా చెప్పుకుంటుండ్రి. ನಾನು ಎಷ್ಟು ಸಂತೋಷವಾಗಿ ಹೇಳ್ತಾ ಇದ್ದೆ ಅಂದ್ರೆ, ನಮ್ಮ ಸಭೆಯಲ್ಲಿ ಒಬ್ಬರಿಗೂ ಸಾಲವಿಲ್ಲ, ಎಲ್ಲ ಸಾಲ ಕೊಡುವಂಗಿದ್ದಾರೆ. ఇక ముందుట మీరు అప్పు చేయరు, అప్పు ఇస్తారు. అన్న ఇది ఎక్కడుందన్నా? ಇದು ಎಲ್ಲಿದೆ? ಇಂತಹ ಮಾತು ಎಲ್ಲಿದೆ? మీలో బీదలు ఉండనే ఉండరు. ಅಂದ್ರೆ ದೇವರ ರಾಜ್ಯದಲ್ಲಿ ನೀವು ಇರುವುದಾದರೆ ನಿಮ್ಮಲ್ಲಿ ಬಡವರು ಇರುವುದೇ ಇಲ್ಲ. ಯೇಸು ಕ್ರಿಸ್ತ ನಂಬಿದವರು ಭೂಲೋಕದಲ್ಲಿ ಕೂಡ ರಾಜಾರೋಷವಾಗಿ ನೀವು ಜೀವನ ಮಾಡ್ತೀರಿ. ಅನೇಕ ಜನರಿಗೆ ಅದಕ್ಕೆ లేదన్నా ನಾವು ಬಡವರಾಗಿರ್ಬೇಕು, ನಾವು ಬಟ್ಟೆ ಇಲ್ಲದವರಾಗಿ ಬಹಳ ಕಡು ಬಡವರಾಗಿರ್ಬೇಕು, ಅದು ದೇವರಿಗೆ ಇಷ್ಟವಾದದ್ದು. ಲಾಜರನು ಭಿಕ್ಷುಕನಾಗಿ ಸತ್ತು ಹೋದನು, ಅದಕ್ಕೆ ಬಡತನದಲ್ಲಿದ್ದು ಸತ್ತು ಹೋದ್ರೆ ಪರಲೋಕ ರಾಜ್ಯ ಪರದೇಶಕ್ಕೆ ಹೋಗ್ತೀವಿ ಅಂತ ಹೇಳ್ತಾರೆ. ಹಲೋ, ಬೈಬಲ್ ಸರಿಯಾಗಿ ಓದ್ ನೋಡ್ರಿ. ನಿಮ್ಮ ಹತ್ರ ಬಟ್ಟೆ ಇಲ್ಲದವನು ಬಂದ್ರೆ ಅವ್ನಿಗೆ ಬಟ್ಟೆ ಕೊಡು ಅಂತ ಹೇಳಿದಾನೆ. ನಮ್ಮ ಹತ್ರ ಇಲ್ಲದಿದ್ರೆ ಎಲ್ಲಿ ಕೊಡ್ಲಿಕ್ಕೆ ಆಗ್ತದೆ? Praise Lord Jesus. ಅದಕ್ಕಾಗಿ ಧರ್ಮೋಪದೇಶ ಕಾಂಡ 15ನೇ ಅಧ್ಯಾಯ 4ನೇ ವಚನವನ್ನು ಓದಿಕೊಳ್ಳೋಣ. 4ರಿಂದ. ನಿಮ್ಮಲ್ಲಿ ಯಾವ ಭಾಷೆಯಲ್ಲಿ ಬೈಬಲ್ ಇದ್ರೂ ಪರವಾಗಿಲ್ಲ, ಆ ಭಾಷೆಯಲ್ಲಿ ಈ ಮಾತನ್ನು ನಿಮಗೆ ನಾನು ತಿಳಿಸ್ತಾ ಇದ್ದೇನೆ. తెలుగులో చాలా చాలా మీలో బీదలు ఉండనే ఉండరు, అందరూ ధనవంతులుగా దేవుడు మారుస్తాడు. ಅಷ್ಟೇ ಅಲ್ಲದೆ ಈ ಲೋಕದ ಯಾತ್ರೆಯಲ್ಲಿ ಕೂಡ ಸುಖ, ಸಮೃದ್ಧಿ, ಅಭಿವೃದ್ಧಿ, ಆರೋಗ್ಯ, ಐಶ್ವರ್ಯ, ಮಾನ, ಸನ್ಮಾನ, ಆನಂದ, ಹರ್ಷದಿಂದಿರ್ತೇವೆ. ತೀರಿದ ನಂತರ ಪರದೇಶದಲ್ಲಿ ಕೂಡ ನಾವು ಸಂತೋಷವಾಗಿರ್ತೇವೆ. ಧರ್ಮೋಪದೇಶ ಕಾಂಡ, ದ್ವಿತೀಯೋಪದೇಶ ಕಾಂಡ 15 ಅಧ್ಯಾಯము 4 ವಚనం 74ವರೆಗೂ ಕನ್ನಡದಲ್ಲಿ ಓದಿದ್ರು ನಡೀತದೆ. ಧರ್ಮೋಪದೇಶ ಕಾಂಡ. ಹೆಬ್ಬಟ್ಟಿದ್ದವ್ರು ದಯಮಾಡಿ ಹಾಡು ಓದಬೇಡ್ರಿ. ಹಲ್ಲೆಲೂಯಾ. ಶಾಲೆ ಓದಿದ್ರು ಓದ್ತೀರಿ. ಬೇಗನೆ. ಆದರೆ ನೀವು ನಿಮ್ಮ ದೇವರಾದ ಯೆಹೋವನ ಮಾತಿಗೆ ಕಿವಿಗೊಟ್ಟು ಶ್ರದ್ಧೆಯಿಂದ ಕೇಳಿ ಅದರ ಪ್ರಕಾರವಾಗಿ ನಡೆಯೋದಾದರೆ, ನಾನು ಈಗ ನಾನು ಈಗ ನಿಮಗೆ ಬೋಧಿಸುವ ಈ ಧರ್ಮೋಪದೇಶವನ್ನೆಲ್ಲ ಅನುಸರಿಸಿದರೆ
ಅನುಸರಿಸಿದರೆ ಯೆಹೋವನು ತಾನು ನಿಮಗೆ ಸ್ವದೇಶವಾಗಿ ಕೊಡುವ ದೇಶದಲ್ಲಿ ನಿಮ್ಮನ್ನು ಅಭಿವೃದ್ಧಿಪಡಿಸುತ್ತಲಿರುವ
ಯೆಹೋವನು ತಾನು ನಿಮಗೆ ಸ್ವದೇಶವಾಗಿ ಕೊಡುವ ದೇಶದಲ್ಲಿ ನಿಮ್ಮನ್ನು ಅಭಿವೃದ್ಧಿಪಡಿಸುತ್ತಿರುವ ನಿಮ್ಮಲ್ಲಿ ಬಡವರೇ ಬಡತನವೇ ಇರುವುದಿಲ್ಲ.
ನಿಮ್ಮಲ್ಲಿ ಬಡವರೇ.
ಎಲ್ಲರ ಹತ್ತಿರ ಹಲ್ಲೆಲೂಯಾ. ನಿಮ್ಮಲ್ಲಿ ಬಡವರೇ ಬಡತನವೇ ಇರುವುದಿಲ್ಲ. మీలో పేదలు ఉండనే ఉండరు. దేవుడు అద్భుతంగా ఆశీర్వదిస్తాడు. ಅಂದ್ರೆ సప్పట్లు కూడా దేవుని మహిమపరుస్తాం. ಆದ್ರೆ ಬಹಳಷ್ಟು ಕಾರ್ಯಗಳು ನಾವು ದೇವರ ವಾಕ್ಯವನ್ನು ಕೇಳುವಾಗ ಒಂದು ದೊಡ್ಡ ಸೇವಕರು, ಬಹಳ ಅದ್ಭುತವಾದಂತ ಸೇವಕರು, ಸುಮಾರು 2012ರಲ್ಲಿ ಒಂದು ಸೇವಕರು ವಾಕ್ಯ ಹೇಳ್ತಾ ಇದ್ರೆ ನಾವು ಪಾಸ್ಟರ್ಸ್ಗಳೆಲ್ಲ ನಮಗೆ ಟ್ರೈನಿಂಗ್ ಹಾಕಿದ್ರು. ಅಂದ್ರೆ ಅಲ್ಲಿ ನಮಗೆ ಪಾಸ್ಟರ್ ಸೆಮಿನಾರ್ಗೆ ಹಾಕಿದ್ರು. ಹಾಕಿದ ಕೂಡಲೇ ನಾವು ಅಲ್ಲಿ ಹೋಗಿ ದೇವರ ವಾಕ್ಯವನ್ನು ಕೇಳ್ತಾ ಇದ್ದೇನೆ. ಕೇಳ್ತಾ ಇರುವಾಗ ನಾನು ಸುಮಾರು 15-16 ವರ್ಷದಿಂದ ಸೇವೆ ಮಾಡ್ತಾ ಇದ್ದೇನೆ. ನಾನು ಬಹಳಷ್ಟು ಓದಿದ್ದೇನೆ, ಬಹಳ ಸ್ಟಡಿ ಮಾಡಿದ್ದೇನೆ, ಬಹಳ ಅಧ್ಯಯನ ಮಾಡಿದ್ದೇನೆ. ಇನ್ನು ನಾನು ಕಂಪ್ಲೀಟ್ ಪರ್ಫೆಕ್ಟ್ ಇದ್ದೇನೆ ಅಂತ ನಾನು ತಿಳ್ಕೊಂಡಿದ್ದೆ. ಹಲ್ಲೆಲೂಯಾ. ಇನ್ನು ನನಗೇನು ಬೇಡ, ನಾನು ಇನ್ನೂ ಸ್ಟಡಿ ಮಾಡ್ಲಿಕ್ಕೆ ಬಹಳಷ್ಟು ಮೆಟೀರಿಯಲ್ಸ್ ಇದೆ, ಎಲ್ಲ ಓದ್ಕೊಂಡಿದ್ದೆ, ನನಗೇನು ಬೇಕಾಗಿಲ್ಲ, ಎಲ್ಲ ನಾನು ತಿಳ್ಕೊಂಡಿದ್ದೇನೆ. ಯೇಸು ಕ್ರಿಸ್ತನ ವಾಕ್ಯ ತಿಳ್ಕೊಂಡಿದ್ದೇನೆ, ರಕ್ಷಣೆ ತಿಳ್ಕೊಂಡಿದ್ದೇನೆ, ನಿತ್ಯ ಜೀವ ತಿಳ್ಕೊಂಡಿದ್ದೇನೆ, ಪರಿಶುದ್ಧಾತ್ಮ ತಿಳ್ಕೊಂಡಿದ್ದೇನೆ, ವರಗಳನ್ನು ತಿಳ್ಕೊಂಡಿದ್ದೇನೆ, ಎಲ್ಲ ಗೊತ್ತಿದೆ ನನಗೆ. ಇನ್ನು ನಾನು ಏನ್ ತಿಳ್ಕೊಳ್ಬೇಕಲ್ಲ, ನಾನು ಸ್ಟಡಿ ಮಾಡಿ ಪ್ರಸಂಗ ಮಾಡ್ತಿರೋದು ಅಷ್ಟೇ ಅಂತ ತಿಳ್ಕೊಂಡಿದ್ದೆ ನಾನು. 15-18 ವರ್ಷ ಆದ ನಂತರ ಒಂದು ಸೇವಕರು ಬೆಳಗಾಂನಲ್ಲಿ ಒಂದು ದೊಡ್ಡ ಸೇವಕರು ಬಂದು ಸುವಾರ್ತೆ ಅಂದ್ರೆ ಪಾಸ್ಟರ್ಗಳಿಗೆ ಒಂದು ತರಬೇತಿ ಕೊಡ್ತಾ ಇದ್ರು, ಸೆಮಿನಾರ್ ಇಟ್ಟಿದ್ರು. ಆ ಸೆಮಿನಾರ್ ಅಲ್ಲಿ ನಾನು ಕೂತ್ಕೊಂಡಿದ್ದೆ. ಕೂತ್ಕೊಂಡಿರುವಾಗ ಅವರು ಹೇಳುತ್ತಿರುವ ಪ್ರಸಂಗ ಕೇಳಿ, ಅರೆ ನಾನು ಇನ್ನೂ ಚೇಂಜ್ ಆಗಬೇಕಾ, ನೇನಿಂಗ ಮಾರಲ್ಲ, ನಾನು 1991ರಿಂದ ಸೇವೆ ಮಾಡ್ತಾ ಇದ್ದೇನೆ, ನಾನು ಕಂಪ್ಲೀಟ್ ಚೇಂಜ್ ಆಗಿ ಮಾರ್ಪಾಟಾಗಿ ಎಲ್ಲಾ ಜನರಿಗೆ ಮಾರ್ಪಾಟದ ಪ್ರಸಂಗ ಮಾಡ್ತಾ ಇದ್ದೇನೆ. ಎಷ್ಟೋ ಜನ ಸೇವಕರಾಗಿದ್ದಾರೆ, ಇಲ್ಲಿ ಒಬ್ರು ಸೇವಕರಿದ್ದಾರೆ ನಿಮ್ಮ ಮಧ್ಯದಲ್ಲಿ, ಎಷ್ಟೋ ಜನ ಸೇವಕರಾಗಿದ್ದಾರೆ. ಸುಮಾರು 19 20 ಜನ ನಮ್ಮ ಸೇವೆಯಿಂದ ಸೇವಕರಾಗಿ ಸೇವೆ ಮಾಡ್ತಾ ಇದ್ದಾರೆ. ಇನ್ನು ನಾನು ಎಲ್ಲ ಟ್ರೈನ್ ಆಗಿದ್ರೆ ಬಹಳ ಕ್ವಾಲಿಫೈಡ್ ಇದ್ದೇನೆ ಎಂಬುದಾಗಿ ನಾನು ತಿಳ್ಕೊಂಡಿದ್ದೆ. ಆದ್ರೆ ಯಾವಾಗ ನಾನು ಆ ಒಂದು ಸಭೆಯಲ್ಲಿ ಕೂತ್ಕೊಂಡು ಆ ದೊಡ್ಡ ಸೇವಕನು ಸುವಾರ್ತೆ ಬೈಬಲ್ನ ರಹಸ್ಯವನ್ನು ಹೇಳುವಾಗ ಆವಾಗ ಅರ್ಥ ಆಯ್ತು, ನಾನು ಇನ್ನೂ ಚೇಂಜ್ ಆಗಬೇಕು, ನಾನಿನ್ನೂ ಮಾರ್ಪಾಟಾಗಬೇಕು, ನಾನಿನ್ನೂ ಚೇಂಜ್ ಆಗಬೇಕು. ಅಯ್ಯೋ ದೇವ್ರೆ, ಇಷ್ಟು ದೊಡ್ಡ ಚೇಂಜ್ ನಾನು ಆಗಲೇ ಇಲ್ಲಲ್ಲ, ಇಷ್ಟು ದಿನಗಳಾಯ್ತು ಸುವಾರ್ತೆ ಸಾರ್ತಾ ಇದ್ರೆ, ಎಷ್ಟೋ ಜನರಿಗೆ ದೀಕ್ಷಾಸ್ನಾನ ಕೊಟ್ಟಿದ್ದೇನೆ, ಅದ್ಭುತಗಳು ಸೂಚಕಗಳು ಆಗ್ತಾ ಇದೆ, ಆದ್ರೆ ನಾನು ಚೇಂಜ್ ಆಗಿಲ್ಲ. ಇಂಥ ದೊಡ್ಡ ಸುವಾರ್ತಿಕರು ಹೇಳ್ತಾ ಇದ್ದಾರೆ ನನ್ನಲ್ಲಿ ಮಾರ್ಪಾಟ ಇಲ್ಲ ಎಂಬುದಾಗಿ. ಅವ್ರು ಹೇಳ್ತಿರೋ ಮಾತುಗಳಲ್ಲಿ ನನಗೆ ಅರ್ಥ ಆಯ್ತು, ನನ್ನಲ್ಲಿ ಮಾರ್ಪಾಟ ಆಗಿಲ್ಲ ಅಂತ.
ಹಲ್ಲೆಲೂಯಾ. ಅದಕ್ಕೆ ಹೇಳ್ತಾ ಇದ್ದೇನೆ, ಇನ್ನು ಮುಂದೆ ನಿಮ್ಮಲ್ಲಿ ಬಡತನ, ಬಡವರು ಇರುವುದೇ ಇಲ್ಲ. Praise Lord Jesus. ನಿಮ್ಮ ಮನೆಗಳಲ್ಲಿ ರೋಗ ಬರುವುದೇ ಇಲ್ಲ. ನಿಮ್ಮ ಗೂಡಾರದ ಸಮೀಪಕ್ಕೆ ಯಾವ ಕೇಡು, ಯಾವ ಉಪದ್ರವ ಬರಲಾರದು. ಆಮೇನ್. ಎಲ್ಲ ಗಂಭೀರವಾಗಿ ಹೇಳ್ತೀರಲ್ವಯ್ಯ? ಕೊರೋನಾ ಟೈಮ್ನಲ್ಲಿ Z+ security, ಒಂದು ದಿನಕ್ಕೆ 1 ಕೋಟಿ ರೂಪಾಯಿ ಆ ಸೆಕ್ಯೂರಿಟಿ ಮಿನಿಸ್ಟರ್ ಸುತ್ತಲೂ ಇರ್ತದೆ. ನಮ್ಮ ಪ್ರಧಾನಮಂತ್ರಿ ಸುತ್ತಲೂ ಇರ್ತಕ್ಕಂಥ ಒಂದು ದಿನಕ್ಕೆ 1 ಕೋಟಿ, 365 ದಿನಕ್ಕೆ 365 ಕೋಟಿ ರೂಪಾಯಿ ಖರ್ಚಾಗ್ತದೆ ಆ ಪ್ರಧಾನಮಂತ್ರಿಯನ್ನು ರಕ್ಷಿಸೋದಕ್ಕಾಗಿ. ಎಲ್ಲ ಹೇಳ್ತಿರಲ್ವಯ್ಯ? ಆದರೆ ಮಂತ್ರಿಗಳನ್ನು ಕೊರೋನಾ ವೈರಸ್ ಇಂದ ರಕ್ಷಿಸಲಿಕ್ಕಾಗಿಲ್ಲ ಆ Z+ security. ಪರಲೋಕದಿಂದ ದೇವದೂತಗಳನ್ನು ಕಳಿಸಿ ನಿಮಗೆ ಯಾರಿಗೂ ಕೊರೋನಾ ಆಗದಂತೆ, ನಮ್ಮ ಸಭೆಯಲ್ಲಿ ಅನೇಕ ಜನರು ಕೊರೋನಾ ಆಗದಂತೆ ದೇವರು ಕಾಪಾಡಿದ್ದಾರೆ. Z+ ಸೆಕ್ಯೂರಿಟಿಗಿಂತ ಸುಪ್ರೀಂ ಸೆಕ್ಯೂರಿಟಿ ನಮಗೆ ದೇವರು ಕೊಟ್ಟಿದ್ದಾನೆ. ಸುಪ್ರೀಂ ಮೇಲಿನ ಸುಭದ್ರತೆ ಬಡವರಾದ ನಮಗೆ ದೇವರು ಕೊಟ್ಟಿದ್ದಾನೆ. Praise Lord Jesus. ಅದಕ್ಕಾಗಿ ಇವತ್ತಿಂದ ನಮ್ಮ ಜೀವನದಲ್ಲಿ ಏನ್ ಮಾರ್ಪಾಟಾಗಬೇಕು ಅನ್ನೋದನ್ನು ನಾವು ನೋಡೋಣ. ನಾನು ಚರ್ಚಲ್ಲಿ ಇರುವಾಗ, ನಮ್ಮ ಸಭೆಯಲ್ಲಿ ಅನೇಕ ಮಕ್ಕಳು ಎಲ್ಲ ಇರುವಾಗ ನಾನು ಬೈಗಳ ಬೇಯುವುದಿಲ್ಲ. ನಾವು ಪರಿಶುದ್ಧಾತ್ಮ ಅಭಿಷೇಕ ಹೊಂದಿರುವ, kindly turn off the music, music ಅನ್ನು ಆಫ್ ಮಾಡಿಬಿಡಿ ದಯಮಾಡಿ. ಹಲ್ಲೆಲೂಯಾ. ನಾನು ಈ ಕಾರ್ಯವನ್ನು ಗಮನಿಸುವಾಗ ನನ್ನ ಸಭೆಯಲ್ಲಿ ಹುಡುಗರೆಲ್ಲ ಕೆಲಸ ಮಾಡ್ತಿರುವಾಗ ನಾನು ಗದರಿಸ್ತಾ ಇದ್ದೆ, ಜೋರು ಮಾಡ್ತಾ ಇದ್ದೆ. ಆದ್ರೆ ನಾನು ಬೈಗಳ ಮಾತು ಬೈಯುವುದಿಲ್ಲ. ನಾವು ಶಾಪ ಬೈಗಳ ಮಾತು ಮಾತಾಡೋದಿಲ್ಲ, ಯಾಕಂದ್ರೆ ನಾವು ಕ್ರೈಸ್ತವರು, ಹೌದಲ್ಲ? ಕೆಟ್ಟ ಮಾತುಗಳು, ಅವಾಚ್ಯ ಶಬ್ದಗಳು ಬೈದಿಲ್ಲ. ಆದ್ರೆ ನಾನು ಹೇಳ್ತಿದ್ದೆ, పనికిరానోడా, ఏమంటున్నా? పనికిరానోడా ಅಂತ ಹೇಳ್ತಾ ಇದ್ದೆ. పనికిరానోడా. ನಮ್ಮ ತಾಯಿ ಮನೆಯಲ್ಲಿ ಉಗುರು ಕತ್ತರಿಸ್ತಾರೆ. ನಮ್ಮ ತಾಯಿ, ನಮ್ಮ ಮುದುಕರಿದ್ರಲ್ಲ, ಉಗುರು ಕಟ್ ಮಾಡ್ತಾ ಇದ್ರೆ, నానా నానా ఓ గోర్లు కట్ చేయకూడదు ఇంట్లో, దరిద్రం ఇంటికి అన్నది. ಇದು ನನ್ಗೆ ಗೊತ್ತಾಗಿಲ್ಲ. ಅವಾಗ ನಾವು ಗೋರ್ಲು ಕಟ್, ಇದು ಉಗುರನ್ನು ಕಟ್ ಮಾಡೋದನ್ನ ಬಿಟ್ಟು ಹೊರಗೆ ಇದು ಮಾಡ್ತಾ ಇದ್ದೆ. ನಾನು ಯಾವಾಗ ಬೆಲ್ಗಾಂನಲ್ಲಿ ಹೋಗಿ ಒಂದು ದೊಡ್ಡ ಸೇವಕರು ಪ್ರಸಂಗ ಮಾಡ್ತಾರೆ, ಅವಾಗ ಅರ್ಥ ಆಯ್ತು, ನಮ್ಮ ಮನೆಯಲ್ಲಿ 7 ವರ್ಷ ದರಿದ್ರ ಹೋಗಿಲ್ಲ ಯಾಕಂತೇಳಿ. ಯಾಕಂದ್ರೆ 7 ವರ್ಷದಿಂದ ಸುಣ್ಣ ಹೊಡಿಲಿಕ್ಕಾಗಿಲ್ಲ ನನಗೆ, ಅಷ್ಟು ಕಷ್ಟ ಬಂದಿತ್ತು. ಆ ಪಾಸ್ಟರ್ ಪ್ರಸಂಗ ಮಾಡಿ ಹೇಳಿದ್ರು, ಜೀವವು ಮರಣವು ನಾಲಿಗೆ ವಶದಲ್ಲಿದೆ, ಆಶೀರ್ವಾದವು ಶಾಪವು ನಮ್ಮ ನಾಲಿಗೆ ವಶದಲ್ಲಿದೆ, ಒಳ್ಳೆದು ಕೆಟ್ಟದು ನಮ್ಮ ನಾಲಿಗೆ ವಶದಲ್ಲಿದೆ. ದೇವರ ರಕ್ಷಣೆ, ನಿತ್ಯ ಜೀವ ಸಮಸ್ತವು ನಮಗೆ ದೊರಕಬೇಕಾದ್ರೆ, ಎಲ್ಲರೂ ಹೇಳ್ತೀರ ಹಲ್ಲೆಲೂಯಾ. ನಮಗೆ ರಕ್ಷಣೆ ದೊರಕಬೇಕಾದ್ರೆ ಏನ್ ಮಾಡ್ಬೇಕ್ರಿ? ನಮಗೆ ರಕ್ಷಣೆ ದೊರಕಬೇಕಾದ್ರೆ ಏನ್ ಮಾಡ್ಬೇಕು? ನಮಗೆ ರಕ್ಷಣೆ ಯೇಸು ಕ್ರಿಸ್ತನ ಸಿಲುವೆ ಮೇಲೆ ಮರಣಿಸಿದಾನೆ, ಹೌದಾ? ಯೇಸು ಕ್ರಿಸ್ತನ ಸಿಲುವೆ ಮೇಲೆ ಮರಣಿಸಿದಾನೆ. ಆತ ನಮಗಾಗಿ ಎಲ್ಲವನ್ನು ಖರ್ಚು ಮಾಡಿದಾನೆ. ನಮಗಾಗಿ ನಮ್ಮ ರೋಗಗಳನ್ನು, ನಮ್ಮ ಬಾಧೆಗಳನ್ನು, ನಮ್ಮ ದರಿದ್ರನ್ನೆಲ್ಲ ಆತನು ಹೊತ್ತುಕೊಂಡಿದನು, ಹೌದಾ? ಈಗ ನಮಗೆ ರಕ್ಷಣೆ ಸಿಗಬೇಕಾದ್ರೆ ನಾವೇನ್ ಮಾಡ್ಬೇಕು? ಉಪವಾಸ ಪ್ರಾರ್ಥನೆ ಮಾಡಬೇಕು, ಹೌದಾ? ಉಪವಾಸ ಪ್ರಾರ್ಥನೆ ಮಾಡಿ, ಪರವಾಗಿಲ್ಲ. ನಮಗೆ ರಕ್ಷಣೆ ಸಿಗಬೇಕಾದ್ರೆ ಏನ್ ಮಾಡ್ಬೇಕು?
ಜ್ಞಾನೋಕ್ತಿ 18:20 ನಾವು ನೋಡ್ತೇವೆ ಒಂದು ವಚನವನ್ನು, ಬೇಗನೆ ಓದ್ಕೊಳ್ತೀರಿ. ಜ್ಞಾನೋಕ್ತಿ 18:20-21. ನಮಗೆ ರಕ್ಷಣೆ ಸಿಗಬೇಕಾದ್ರೆ ಏನ್ ಮಾಡಬೇಕು?
ತನ್ನ ಬಾಯಿಯ ಫಲದಿಂದ
ತನ್ನ ಬಾಯಿಯ ಫಲದಿಂದ,
ಮನುಷ್ಯನ ಹೊಟ್ಟೆಯು ತೃಪ್ತಿಹೊಂದುವದು,
ತನ್ನ ಬಾಯಿಯ ಫಲದಿಂದ ತನ್ನ ಮನುಷ್ಯನ ಹೊಟ್ಟೆಯು ತೃಪ್ತಿ ಹೊಂದುವುದು.
ತನ್ನ ತುಟಿಗಳ ಆದಾಯದಿಂದ
ಅರ್ಥ ಆಯ್ತಾ? ತನ್ನ ತುಟಿಗಳ ಆದಾಯದಿಂದ ಅವನು ತೃಪ್ತಿ ಹೊಂದುವನು. ಮುಂದೆ ನಾಲಿಗೆಯ ವಶದಲ್ಲಿ ಜೀವವು ಅಂದ್ರೆ ಮರಣವು ಜೀವವು ಇದೆ.
ನಾಲಿಗೆಯ ವಶದಲ್ಲಿ ಮರಣವೂ ಜೀವವೂ ಇವೆ. ಅದನ್ನು ಪ್ರೀತಿಸುವವರು.
ಯಾರು ಆ ಮರಣವನ್ನು ಪ್ರೀತಿಸಿದರೆ ಅಥವಾ ಜೀವವನ್ನು ಪ್ರೀತಿಸಿದರೆ, ಜೀವವನ್ನು ಪ್ರೀತಿಸುವವನು ಅದರ ಫಲವನ್ನು ರುಚಿ ನೋಡುತ್ತಾನೆ. ಈಗ ಹೇಳಿ, ನಮಗೆ ರಕ್ಷಣೆ ಹೆಂಗ್ ಸಿಗ್ತದ್ರಿ? ನಾನು ಹೇಳ್ದೇನೆ, ಎಲ್ಲ ನಾಲಿಗೆಯಿಂದ ಸ್ಟಾರ್ಟ್ ಆಗ್ತದೆ ಎಂಬುದಾಗಿ. ರಕ್ಷಣೆ ಹೆಂಗ್ ಸಿಗ್ತದೆ ಹೇಳ್ರಿ? ಯೇಸು ಕ್ರಿಸ್ತನನ್ನು ನಮ್ಮ ಒಡೆಯನಾಗಿ, ನಮ್ಮ ರಕ್ಷಕನಾಗಿ, ನಮ್ಮ ಹೃದಯದಲ್ಲಿ ನಂಬಿ ನಮ್ಮ ಬಾಯಿಂದ ಒಪ್ಪಿಕೊಳ್ಳುವುದರ ಮೂಲಕವಾಗಿ ನಮ್ಮ ರಕ್ಷಣೆ ಆಗ್ತದೆ. Is it clear? ಯಾಕಂದ್ರೆ ಸಿಲುವೆ ಮೇಲೆ ಯೇಸು ಕ್ರಿಸ್ತ ಮರಣಿಸಿದಾನೆ, ಎಲ್ಲ ಸಿಲುವೆ ಮೇಲೆ ಮಾಡಿದಾನೆ. ಆದ್ರೆ ರಕ್ಷಣೆ ನಮಗೆ ಲಭಿಸಬೇಕಾದ್ರೆ ಈಸಿ, ಬಹಳ ಸುಲಭವಾದಂತ ಹೇಳಿದಾನೆ. ಯೇಸುವನ್ನು ಏನಂತ ಒಪ್ಕೊಳ್ಬೇಕು? ನಿನ್ನ ಒಡೆಯನು, ನಿನ್ನ ಪ್ರಭು ಎಂಬುದಾಗಿ ನಿನ್ನ ಬಾಯಿಂದ ಒಪ್ಪಿಕೊಂಡು ಹೃದಯದಲ್ಲಿ ನಂಬಿದರೆ ಸಾಕು, ನಿನಗೆ ರಕ್ಷಣೆ ಆಗ್ತದೆ ಅಂತ ಹೇಳಿದಾನೆ. ಹೌದಾ? ಜೀವ ಬಂತ ನಾಲಿಗೆ ವರ್ಷದಲ್ಲಿ. ಇನ್ನೊಂದು ಬಹಳ ಜನ ಹೇಳ್ತಾರೆ, లేదక్క అంత మా ఇంట్లో ఉండేదంతా మా అత్తది అక్క నడిచేది, మాదేం నಡ್ಸದಕ್ಕ ಅಂತ ಹೇಳ್ತಾರೆ. ಇನ್ನು ಕೆಲವರು ಹೇಳ್ತಾರೆ, ಅಯ್ಯೋ నా ఇంట్లో నాదేం నಡ್ಸದಮ್ಮ ಅಂತ, ನಾವು ಕೋಡಲೆ ಅಕ್ಕ ಅಂತ చేసేది ಇಂಡ್ಲಂತ. ಇನ್ನು ಕೆಲವರು ಹೇಳ್ತಾರೆ, ಅಂತ ಸೈತಾನಕ್ಕ చేసేది ఏంది, ಎಲ್ಲ ಸೈತಾನ್ ಮಾಡ್ತಾ ಇದ್ದೀರಿ ನಮ್ಮ ಮನೇಲಿ ಹಾಳೆಲ್ಲ. లేదಕ್ಕ ಯಾರು ಮಾಡ್ತಾ ಇದ್ರೆ? ಬೈಬಲ್ ಎಲ್ಲರೂ ಹೇಳಿದೆ. Praise Lord Jesus. ಸೈತಾನ್ ಮಾಡ್ತಾ ಇದ್ದೀರಿ. ಆದ್ರೆ ಒಂದು ನೆನ್ಪಿಟ್ಕೋರಿ, ಸೈತಾನಿಗೂ ಶಕ್ತಿ ಇಲ್ಲ. ಅದಕ್ಕೆ ದೇವರು ಯಾರ ಕೈಯಲ್ಲಿ ಕೊಟ್ಟಿದ್ದಾರೆ ಗೊತ್ತಿದೆ? ತನ್ನ ಕೈಯಲ್ಲಿ ಕೂಡ ಇಟ್ಕೊಂಡಿಲ್ಲ. ಎಲ್ಲರ ಕೈ ಗಂಭೀರವಾಗಿ ಹೇಳ್ತೀರ ಹಲ್ಲೆಲೂಯಾ. ಜೀವವು ಮರಣವು ನಿಮ್ಮ ನಾಲಿಗೆ ವಶದಲ್ಲಿ ಕೊಟ್ಟಿದ್ದಾನೆ. ಕೈಗಳ ತಟ್ಟಿ ದೇವರು ಮಾಡಿಸ್ತಾರೆ. ಆಶೀರ್ವಾದವು ಶಾಪವು ನಿಮ್ಮ ನಾಲಿಗೆ ವಶದಲ್ಲಿ ಕೊಟ್ಟಿದ್ದಾನೆ. ಒಳ್ಳೇದು ಕೆಟ್ಟದು ಎಲ್ಲಿದೆ ಇದು ಬೈಬಲ್ ಅಲ್ಲಿ? ಇಂಥ ಸದಿವಿರ ನೀನು ಅಂತೇಳಿ ಕೆಲವು ಜನ ಬಹಳ ತೀವ್ರವಾಗಿ ನೋಡ್ತಾ ಇದ್ದಾರೆ. 30ನೇ ಅಧ್ಯಾಯ ಧರ್ಮೋಪದೇಶ ಕಾಂಡ 30ನೇ ಅಧ್ಯಾಯ. ಹೇಗೆ ನಾನು ಏನ್ ಹೇಳಿದಿನಲ್ಲ ಅದೇ ಮಾತಿನ ಮೇಲೆ ಸ್ವಲ್ಪ ಜಾಗ್ರತೆಯಿಂದ ಕೇಳ್ಕೊಳ್ತೀರಿ. 30ನೇ ಅಧ್ಯಾಯ ಧರ್ಮೋಪದೇಶ ಕಾಂಡ 30ನೇ ಅಧ್ಯಾಯ 14ನೇ ವಚನದಲ್ಲಿ ಸ್ಪಷ್ಟವಾಗಿ ಬರೆಯಲ್ಪಟ್ಟಿದೆ.
ಈ ವಾಕ್ಯವು ನಿನಗೆ ಬಹಳ ಸವಿಾಪವಾಗಿದೆ.
ಈ ವಾಕ್ಯವು ನಿನಗೆ ಬಹಳ, ಈ ವಾಕ್ಯವು ಯಾವುದು? ಈಗ ದೇವರ ವಾಕ್ಯವು ನಿನಗೆ ಬಹಳ ಸಮೀಪವಾಗಿದೆ. ಎಲ್ಲಿದೆ? ಸಮೀಪವಾಗಿದೆ ಬಾಯಲ್ಲಿ.
ಅದನ್ನು ಕೈಕೊಳ್ಳುವ ಹಾಗೆ
ಅದನ್ನು ಕೈಕೊಳ್ಳುವ ಹಾಗೆ ನಿಮ್ಮ ಬಾಯಲ್ಲಿಯೂ ನಿಮ್ಮ ಹೃದಯದಲ್ಲಿಯೂ ಅದೇ.
ಬಾಯಿಯಲ್ಲಿಯೂ ನಿನ್ನ ಹೃದಯದಲ್ಲಿಯೂ ಅದೆ.
ನೋಡು, ನಾನು ಈ ಹೊತ್ತು ಜೀವವನ್ನು ಮರಣವನ್ನು, ಅರ್ಥ ಆಯ್ತಾ ಈಗ?
ನಾನು ಈ ಹೊತ್ತು ಜೀವವನ್ನು ಮರಣವನ್ನು, ಒಳ್ಳೆಯದನ್ನು ಕೆಟ್ಟದ್ದನ್ನು
ಒಳ್ಳೆಯದನ್ನು ಕೆಟ್ಟದನ್ನು ನಿನ್ನ ಎದುರಲ್ಲಿಟ್ಟಿದ್ದೇನೆ.
ನಿನ್ನ ಮುಂದೆ ಇಟ್ಟಿದ್ದೇನೆ. ನಿನ್ನ ದೇವರಾದ ಕರ್ತನು
ನೆಕ್ಸ್ಟ್ 19.
ನಾನು ಜೀವವನ್ನು ಮರಣವನ್ನು,
ನಾನು ಜೀವವನ್ನು ಮರಣವನ್ನು, ಅರ್ಥ ಆಯ್ತಾ?
ಆಶೀರ್ವಾದವನ್ನು ಶಾಪವನ್ನು
ಆಶೀರ್ವಾದವನ್ನು ಶಾಪವನ್ನು ನಿನ್ನ ಮುಂದೆ ಇಟ್ಟಿದ್ದೇನೆ.
ಮುಂದೆ ಇಟ್ಟಿದ್ದೇನೆ. ಆಕಾಶವನ್ನು ಭೂಮಿಯನ್ನು
ಆಕಾಶವನ್ನು ಭೂಮಿಯನ್ನು ಇವತ್ತು ನಿಮ್ಮ ಮೇಲೆ ಸಾಕ್ಷಿಗಳಾಗಿ ಕರೆಯುತ್ತೇನೆ.
ಈ ಹೊತ್ತು ನಿಮ್ಮ ಮೇಲೆ ಸಾಕ್ಷಿಗಳಾಗಿ ಕರೆಯುತ್ತೇನೆ. ನಾನು ಜೀವವನ್ನು ಮರಣವನ್ನು,
ನಾನು ಜೀವವನ್ನು ಮರಣವನ್ನು,
ಆಶೀರ್ವಾದವನ್ನು ಶಾಪವನ್ನು
ಆಶೀರ್ವಾದ ಶಾಪವನ್ನು ನಿಮ್ಮ ಮುಂದೆ ಇಟ್ಟಿದ್ದೇನೆ.
ನಿನ್ನ ಮುಂದೆ ಇಟ್ಟಿದ್ದೇನೆ. ಆಕಾಶವನ್ನು ಭೂಮಿಯನ್ನು ಈ ಹೊತ್ತು ನಿಮ್ಮ ಮೇಲೆ ಸಾಕ್ಷಿಗಳಾಗಿ ಕರೆಯುತ್ತೇನೆ.
ಆಕಾಶನು ಭೂಮಿಯನ್ನು ಇವತ್ತು ನಿಮ್ಮ ಮೇಲೆ ಸಾಕ್ಷಿಗಳಾಗಿ ಕರೀತೇನೆ. ನೆಕ್ಸ್ಟ್ ಕಂಟಿನ್ಯೂ ಮಾಡಿ. ನಿಮಗೆ ಏನ್ ಮಾಡ್ಬೇಕು 20 ನಿಮಿಷದಲ್ಲಿ? 19 19 ಆಯ್ತು, 20. ಅದು ಯಾವುದನ್ನು ಆರಿಸ್ಕೋಬೇಕಂತ ಬರೆದಿದ್ದಾನಲ್ಲಿ. ಮುಗೀತಾ? Praise Lord Jesus. 20 ನಿಮಿಷದಲ್ಲಿ ಕೂಡ ಮುಗೀತಾ? ಆದ್ರೆ ಈ 19 ನಿಮಿಷ ಇಂಗ್ಲಿಷ್ ಯಾವ್ದು? ಕಿಂಗ್ ಜೇಮ್ಸ್ ಅದು 19 ನಿಮಿಷ. ಬೇರೆ ತರ್ಜುಮದಲ್ಲಿ ಹೋದ್ರಿ
ನಾನು ಜೀವ ಮರಣಗಳನ್ನು,
19. ಹಾ, ನಾನು ಜೀವ ಹಾಗೂ ಮರಣಗಳನ್ನು, ಆಶೀರ್ವಾದ ಶಾಪಗಳನ್ನು ಈಗ ನಿಮ್ಮ ಮುಂದೆ ಇಟ್ಟಿದ್ದೇನೆ.
ಆಶೀರ್ವಾದ ಶಾಪಗಳನ್ನು ಈಗ ನಿಮ್ಮ ಮುಂದೆ ಇಟ್ಟಿದ್ದೇನೆ. ಇದಕ್ಕೆ ಭೂಮ್ಯಾಕಾಶಗಳು ಸಾಕ್ಷಿಗಳಾಗಿರಲಿ.
ಇದಕ್ಕೆ ಸಾಕ್ಷಿಗಳಾಗಿರ್ಲಿ.
ಆದ್ದರಿಂದ ನೀವು ನಿಮ್ಮ ಸಂತತಿಯವರು ತಿಳಿದುಕೊಳ್ಳುವಂತೆ ಬದುಕಿಕೊಳ್ಳುವಂತೆ
ಆದುದರಿಂದ ನೀವು ನಿಮ್ಮ ಸಂತತಿಯವರು, ಏನು, ನೀವು ನಿಮ್ಮ ಸಂತತಿಯವರು ಬಾಳುವಂತೆ, ಬದುಕುವಂತೆ, ಸುಕ್ಷೇಮವಾಗಿ ಇರುವಂತೆ ಏನಾರಿಸಿಕೊಳ್ಳ್ರಿ?
ಜೀವನವನ್ನು
ಜೀವವನ್ನು ಈ ಬಾಯಿಂದ ನಾಲಿಗೆಯಿಂದ ಆರಿಸಿಕೊಳ್ಳಿರಿ,
ಆದುಕೊಳ್ಳಿರಿ.
ಆದುಕೊಳ್ಳಿರಿ.
ನಿಮ್ಮ ದೇವರಾದ ಯೆಹೋವನನ್ನು
ನಿಮ್ಮ ದೇವರಾದ ಯೆಹೋವನನ್ನು ಪ್ರೀತಿಸಿ. Thank you, thank you. ಈಗ ಹೇಳಿ, ಬೈಬಲ್ನಲ್ಲಿ ಕ್ಲಿಯರ್ ಆಗಿದೆ ಆಶೀರ್ವಾದ ಶಾಪ ಯಾರ ಬಾಯಲ್ಲಿದೆ? ಈಗ ಇನ್ನು ಮುಂದೆ ಯಾವತ್ತಿಗೂ ನಾವು ಬಹಳ ಸಾರಿ ಹೇಳುವಾಗ ಅವ್ರ ಮನೆಗೆ ಹೋಗಿ ಪ್ರಾರ್ಥನೆ ಮಾಡಿ ಬರ್ತಾರೆ. ಅಕ್ಕ ಅಣ್ಣ, ಏನನ್ನ ಮನೆಯಲ್ಲಿ ದುಡ್ಡೇ ಉಳಿತಾ ಇಲ್ಲ, ದುಡ್ಡೇ ಉಳಿತಾ ಇಲ್ಲ, ಯಾವಾಗ ನೋಡಿದ್ರೆ ದರಿದ್ರ, ಸಾಲ ಸಾಲ ಅಂತ ನಾವೆಲ್ಲ ಪ್ರಾರ್ಥನೆ ಮಾಡ್ತಿದ್ವಿ. ದೇವರೇ ಸ್ತೋತ್ರ ಕರ್ತನೆ, ರಾಜಾದಿ ರಾಜನೇ ಕರ್ತನೆ, ರಾಜ ಇವರ ಕಷ್ಟಗಳನ್ನು ತೀರಿಸುವುದಾಗಿ. ಈಗ ನಮ್ಮ ಪಾಸ್ಟರ್ ರಾಮದಾಸ್ ಅವರು ಉಪವಾಸ ಪ್ರಾರ್ಥನೆ ಇದ್ದಾರೆ. ಯಾಕೆ? ನೀವೆಲ್ಲ ಸುಖವಾಗಿರ್ಬೇಕೆಂಬುದಾಗಿ, ನೀವೆಲ್ಲ ಆರೋಗ್ಯವಾಗಿರ್ಬೇಕೆಂಬುದಾಗಿ, ನೀವೆಲ್ಲ ರಕ್ಷಣೆ ಹೊಂದಬೇಕು, ನಿಮ್ಮ ಮೂಲಕವಾಗಿ ಅನೇಕ ಜನ ರಕ್ಷಣೆ ಹೊಂದಬೇಕೆಂಬುದಾಗಿ ಅವರು ಪ್ರಾರ್ಥನೆಯಲ್ಲಿದ್ದಾರೆ. ನಾವು ಕೂಡ ಹಾಗೆ ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ಆದ್ರೆ ಈ ಮನೆ ಕುಟುಂಬದವರು ಮನೆಗೆ ಬಂದ ಮೇಲೆ ದುಡ್ಡು ತಂದುಕೊಳ್ಳಿ. ಈ ನಮ್ಮ ಹೆಣ್ಮಕ್ಕಳು ಮತ್ತು ನಮ್ಮ ಹೆಣ್ಮಕ್ಕಳು ಬಹಳ ಹುಷಾರಿದ್ದಾರೆ. ಯಾಕಂದ್ರೆ ನಮ್ಮ ತೆಲುಗು ಹೆಣ್ಮಕ್ಳಿಗೂ ನಾನು ಎಷ್ಟು ಹೊಗಳಿದ್ರು ಕಡಿಮೆ. ಅಲ್ಲೆಲೂಯ. ಬಂದ ಕೂಡಲೇ ಏನಾಗ್ತಂದ್ರೆ, తెచ్చిండమ్మా, తెచ్చిండు, 10,000 తెచ్చిండు, ఏడ చాలుతుంది అది?
మళ్ళీ అప్పులకి ఇయ్యాలా, మళ్ళీ దరిద్రం ఇంట్లో తెచ్చిండు తెచ్చినావు ಅಂತೇಳಿ ಹೇಳ್ಬಿಡ್ತೇವೆ, ಬಾಯಿಂದ ಹೇಳ್ತೇವೆ. ఎప్పుడైతే నువ్వు నోటుతో దరిద్రం అని పలికినావు చూడు, ఆ రోజు నుంచి నీ ఇంట్లో దరిద్రం విడిచిపెట్టిపోదు. జాగ్రత్త సుమి, ನಿನ್ನ ಬಾಯಿಂದ ಯಾವತ್ತೂ ದರಿದ್ರ ಅಂತೇಳಿ ಉಲ್ಲೇಖ ಮಾಡಬೇಡ. ನಮ್ಮ ತಾಯಿ 7 ವರ್ಷದಿಂದ ಅಲ್ಲೇ ಬೂಜು ಇರ್ತದಲ್ಲ, ಜೇಡ್ರ ಹುಳ తెలుసు కదా, సాలెపురుగు బూజుంటే హే ఇంటికి దరిద్రం బాబోది, అది దరిద్రం ఇంటికి ಅಂತ ಹೇಳ್ತಿದ್ಲು. ನಾನು ಅದನ್ನು ಹುಡುಗಿ ತೆಗಿತಾ ಇದ್ದೆ. ಆದ್ರೆ ನಮ್ಮ ಮನೆಯಲ್ಲಿ ದರಿದ್ರ 7 ವರ್ಷ ಹೋಗಿಲ್ಲ, ಸುಣ್ಣ ಹೊಡಿಲಿಕ್ಕೆ ದುಡ್ಡಿಲ್ಲ, ಅಷ್ಟು ಕಷ್ಟ ಆಗಿತ್ತು. ಯಾವಾಗ ನಾನು ಈ ಸೇವಕನ ವಾಕ್ಯವನ್ನು ಹೋಗಿ ಕೇಳಿದನಲ್ಲ, ಫಸ್ಟ್ ಬಂದ ಕೂಡಲೇ ನಮ್ಮ ತಾಯಿ ಬಂದ ಕೂಡಲೇ ಮನೇಲಿ ಸ್ವಲ್ಪ ನೀರ್ಗಿರ್ ಬಿದ್ರೆ ఇల్లంతా సత్యనాశనమే పోతుంది, బురద బట్టి పోతుంది. ನಮ್ಮ ತೆಲುಗು ಭಾಳ ಸತ್ಯ ಮನೆ ನೀರು ಬಿದ್ದಿದ್ದೇನ್ರಿ, ನೀರು ಬಿದ್ದಿದೆ, ಮನೆಯೆಲ್ಲ ಸತ್ಯನಾಶವಾಗ್ತಾ ಇದೆ ಅಂತ ಹೇಳಿದ ಕೂಡಲೇ ಆಗ ನೆನಪು ಬಂತು, ನಮ್ಮ ಮನೆಯಲ್ಲಿ ಯಾಕೆ ಸತ್ಯನಾಶ ಆಗಿದೆ ಅಂತೇಳಿ. ಯಾಕಂದ್ರೆ ಬೈಬಲ್ ಹೇಳ್ತಾ ಇದೆ, ನಾಲಿಗೆ ವಶದಲ್ಲಿ ಜೀವವು ಮರಣವಿದೆ. ಪಾಸ್ಟರ್ ಏನೋ ಪ್ರಾರ್ಥನೆ ಮಾಡ್ತಾ ಇದ್ದಾರೆ, ನಾವೇನೋ ಶಾಪ ಮಾತಾಡ್ತಾ ಇದ್ದೇವೆ ಮನೆಯಲ್ಲಿ. అన్న పాస్టర్ నువ్వు ఇంత ప్రార్థన చేసినావు, మాకు బాగానే కాలేదు అంటే పాస్టర్ పాప మళ్ళీ ನಾವೇನ್ ಮಾಡ್ತೇವೆ, 40 ದಿವಸ ಉಪವಾಸ ಪ್ರಾರ್ಥನೆ ಹೋಗಿದ್ದಾರೆ ಪಾಸ್ಟರ್. ಯಾಕಂದ್ರೆ ಪಾಪ ಇವ್ರಿಗೆ ಆರಾಮಾಗಿಲ್ಲ ಅಂತ. ಯಾಕಂದ್ರೆ ಅವ್ರಿಗೆ ಚಿಂತೆ, ಅಯ್ಯೋ ನಮ್ಮ ಸಭೆಯಲ್ಲಿ ಎಲ್ಲರೂ ಆರಾಮಾಗಿರ್ಬೇಕನ್ನುವಂತ ಭಾರ ಇದೆ ಅವ್ರಿಗೆ. ಅವ್ರಿಗೆ ಗೊತ್ತಾಗ್ತಾ ಇಲ್ಲ ಮನೇಲಿ ಏನ್ ಮಾಡ್ತಾ ಇದಾರೆ ನಮ್ ಜನ. ಪಾಸ್ಟರ್ ಏನೋ ಪ್ರಾರ್ಥನೆ ಮಾಡ್ತಾ ಇದಾರೆ, ನಮ್ ಜನ ಮನೇಲಿ ಶಾಪ ಮಾಡ್ತಾ ಇದ್ದಾರೆ. వచ్చిండు చూడు పనికిరానుడు. ಯಾರಂದ್ರು ಗಂಡನಿಗೆ ಯಾರು ಹೇಳ್ತಾ ಇದಾರೆ? ಹೆಂಡತಿ ಹೇಳ್ತಾ ಇದ್ದಾಳೆ. ಆದ್ರೆ ಗಂಡ ಹೆಂಡತಿಗೆ పనికి రావటం లేదు, పక్కింటోళ్ళు అక్కింటోళ్ళు అందరికి పనికొచ్చుండు. ಅರ್ಥ ಆಗ್ತದೆ? ಅರ್ಥ ಆಗ್ತದೆ? ನಾವೇನ್ ಮಾಡಿದೇವೆ, ಅವನಿಗೆ ಕೆಲ್ಸಕ್ಕೆ ಬಾರದವನಂತ ಗಂಡನಿಗೆ ಹೇಳಿದ ಕೂಡಲೇ ಅವನು ಬೇರೆಯವ್ರಿಗೆಲ್ಲ ಕೆಲಸ ಬರ್ತಾ ಇದ್ದಾನೆ, ಆದ್ರೆ ಗಂಡ ನಮಗೆ ಕೆಲಸಕ್ಕೆ ಬರ್ತಾ ಇಲ್ಲ. ಯಾಕಂದ್ರೆ ನಾವು ತೀರ್ಪು ಮಾಡಿಬಿಟ್ಟಿದ್ದೇವೆ. ಅದಕ್ಕೆ ಜಾಗ್ರತ, ಬಹಳ ಜಾಗ್ರತೆಯಿಂದ ಇರಬೇಕು. ಯೇಸು ಕ್ರಿಸ್ತನು ಸ್ಪಷ್ಟವಾಗಿ ಒಂದು ಮಾತು ಹೇಳಿದಾನೆ. ಆ ಮಾತು ನನ್ನ ಮೆದುಳಿನ, ನನ್ನ ಇಂದ್ರಿಯಗಳು, ನನ್ನ ಆಲೋಚನೆಗಳನ್ನು ಭೇದಿಸಿ ಬಿಟ್ಟಿತ್ತು. ಮತ್ತಾಯ ಸುವಾರ್ತೆ 12ನೇ 36ನೇ ವಚನದಲ್ಲಿ తెలుగుನಲ್ಲಿ ಚೆನ್ನಾಗಿ, వ్యర్థముగా మాట్లాడే ప్రతి ఒక్క మాటకు తీర్పు ఉంది. నీ మాటతోనే నీకు అపరాధి అని నిర్ణయింపబడతావు, నీ మాటతోనే నువ్వు నీతివంతుడై నిర్ణయింపబడతావు. జాగ్రత్త సుమి, నీ మాట అవునంటే అవును, లేదంటే లేదు. వాటికంటే ఎక్కువదే సైతాను కానించి వచ్చిందని మరొకసారి చెప్పబడి. అందరు శబ్దం హల్లెలూయా. ಈಗ ಹೇಳಿ, ಮನೆಯಲ್ಲಿ ಪಾಸ್ಟರ್ ಎಷ್ಟು ಪ್ರಾರ್ಥನೆ ಮಾಡಿದ್ರು, ಪಾಸ್ಟರ್ మళ్ళీ ಎರಡು ವಾರ ಆಯ್ತು, 3 ವಾರ ಆಯ್ತು, పాస్టర్ మా ఇంట్లో ఇంకా సమస్యలు పోవటం లేదు పాస్టర్. ಪಾಪ ಪಾಸ್ಟರ್ಗಳು ನಾವೇನ್ ಮಾಡ್ತೇವೆ, ನಮಗೆ ಬಹಳ ನೋವಾಗ್ತದೆ. ಅಕ್ಕ వాళ్ళు వచ్చి చెప్పెలకు మా గుండె మీద ఈటలతో పొడిచినట్టు ఉంటది. అయ్యో ప్రభు తండ్రి, ఈమెకు బాగానే కాలేదని 3 వారాల నుంచి నేను ఉపవాసం ప్రార్థన చేస్తుండనని ನಾವು ಕಷ್ಟಪಡ್ತಾ ಇರ್ತೇವೆ.
ಆದ್ರೆ ಅಕ್ಕ ఇంట్లో ఎప్పటికీ మాట మారదు. ఇవాళ ఏం మారాలంటే, ಇವತ್ತು ಏನ್ ಚೇಂಜ್ ಆಗ್ಬೇಕಂದ್ರೆ ನಮ್ಮ ನಾಲಿಗೆ ಚೇಂಜ್ ಆಗ್ಬೇಕು, ನಮ್ಮ ಮನಸ್ಸು ಚೇಂಜ್ ಆಗ್ಬೇಕು. ನೀವು ಚರ್ಚ್ಗಳು ಚೇಂಜ್ ಮಾಡ್ರಿ. అక్క లేదక్క నల్ల వస్త్రం వేసుకోకూడదు అక్క, తెల్ల వస్త్రం వేసుకుంటే నీకు పరలోకం పోతావు అక్క. నువ్వు వస్త్రాలు మారు, నువ్వు చర్చిలు మారు, నువ్వు ఇండ్లు మారు, నువ్వు వర్ధిల్లవు. నీ మాట నీ మనసు మారిందంటే ఈ రోజు నుంచి పేదరికం నీ ఇంట్లో ఉండనే ఉండదు. హల్లెలూయా. ఇక ముందుట నా జనాంగంలో బీదలు ఉండనే ఉండరు. ఏ కీడు, ఏ అపాయము, ఏ ఉపద్రవము నీ గూడారము సమీపంకు రానే రాదు. Praise the Lord Jesus. ఈ రోజు నుంచి నీ నాలుకను భద్రం చేసుకో. నీ ఇంట్లో మీరు బీదలై ఉంటే చెప్పండి నాకు, ఎందుకంటే నేను ఇక్కడ వచ్చి నిలబడి చెప్తుండా, నా సంఘములో ఒక్కడు కూడా అప్పులోడు లేడు, దానం చేసేలాగుండరు. ನನ್ನ ಸಭೆಯಲ್ಲಿ ಹೆಮ್ಮೆಯಿಂದ ಹೇಳ್ತಾ ಇದ್ದಾರೆ, ಯಾರಿಗೂ ಸಾಲ ಇಲ್ಲ. సిస్టర్ నాకు 50,000 రూపీస్ అర్జెంట్ కావాలన్నా, ఎంత కావాలన్నా టక్ ಅಂತೇಳಿ ಸೀದಾ ಗೂಗಲ್ ಪೇ ಇಂದ ನನ್ನ ಮೊಬೈಲ್ಗೆ ಬಂದ್ಬಿಟ್ಟಿದೆ ದುಡ್ಡು. ಅಂತ ವಿಶ್ವಾಸಿಗಳು ಸೇವೆ ಸಭೆಯಲ್ಲಿ ಎಬ್ಬಿಸಿದ್ದಾನೆ. ನೀವು ಹಂಗಾಗಬೇಕಾ? Praise Lord Jesus. Ramdas pastor ಅವರು ಪಾಪ ಎಲ್ಲ ಸೇವೆ ಮಾಡಿ ಪಾಪ ಎಲ್ಲೆಲ್ಲೇ ಕಷ್ಟ ಖರ್ಚೆಲ್ಲ ಮಾಡ್ತಾ ಇದ್ದಾರೆ. ನಾವು ಕೂಡ ಅವ್ರ ಜೊತೆಲಿ ಸಹಾಯ ಮಾಡಬೇಕು, ಎಷ್ಟಾಗ್ತದೆ ಅಷ್ಟು ಸಹಾಯ ಮಾಡಬೇಕು. ಎಲ್ಲರೂ ಹೇಳ್ತಿರಲ್ವ? ಈಗ ನಾವು ಜಾಗ್ರತೆಯಿಂದಿರೋಣ, ಈಗ ನಾವು ತಿಳಿದುಕೊಳ್ಳೋಣ. ಏನಂತ ತಿಳ್ಕೊಂಡು, ನಾಲಿಗೆಯ ವಶದಲ್ಲಿ ಸಮಸ್ತವನ್ನು ದೇವರು ಕೊಟ್ಟಿದ್ದಾನೆ. ಇನ್ನೊಂದು ರಹಸ್ಯ ಹೇಳ್ತೀನಿ ನಾನು. ನಿನ್ನ ಮನಿ ಉದ್ಧಾರವಾಗಬೇಕಾದ್ರೂ, ನಿನ್ನ ಮನಿ ಹಾಳಾಗಬೇಕಾದ್ರೂ ಸೈತಾನ್ ಕಾರಣಕರ ಆಗುದಿಲ್ಲ, ಆಗುವುದೇ ಇಲ್ಲ. ಎಲ್ಲರೂ ಹೇಳ್ತಿರಲ್ವಯ್ಯ? ನಿನ್ನ ಮನಿ ಇವತ್ತಿಂದ ಉದ್ಧಾರ ಆಗ್ಬೇಕಾದ್ರೆ ನಿನ್ನ ಸೊಸಿ ಅಲ್ಲ, ನಿನ್ನ ಮನಿ ಹಾಳಾಗಬೇಕಾದ್ರೆ ನಿನ್ನ ಮಾವ ಅಲ್ಲ, ನಿನ್ನ ಮನಿ ಹಾಳಾಗಬೇಕಾದ್ರೆ ನಿಮ್ಮ ಅತ್ತೆ ಅಲ್ಲ, ನಿನ್ನ ಗಂಡನ ಕುಟುಂಬದವರಲ್ಲ. ನಿನ್ನ ನಾಲಿಗೆ ಅನ್ನೋ ಮಾತನ್ನು ಎಷ್ಟು ಮಾತ್ರಕ್ಕೂ ಮರಿಬೇಡ. ಇವತ್ತಿಂದ ನಿನ್ನ ಕುಟುಂಬ ಪರಲೋಕದಲ್ಲಿರುವ ಸ್ವರ್ಗದಂತ ಕುಟುಂಬ ಆಗಬೇಕಂತ ಬಯಸ್ತಾ ಇದ್ದೀರಾ? ಹಲ್ಲೆಲೂಯಾ. ಕರ್ತನೆ, ಪ್ರಾರ್ಥನೆಯಲ್ಲಿ ಏನಿದೆ ಗೊತ್ತಿದೆ? ಪರಲೋಕದಲ್ಲಿರುವ ನಮ್ಮ ತಂದೆ, ನಿನ್ನ ನಾಮ ಪರಿಶುದ್ಧ ಎನಿಸಲ್ಪಡಲಿ, ನಿನ್ನ ರಾಜ್ಯವು ಬರಲಿ, నీ ప్రభుత్వం నా ఇంట్లో దిగిరా, నీ సైతాన్ ప్రభుత్వం ఎప్పటికీ వద్దు. నీ నాలికతో, ನಿನ್ನ ಬಾಯಿಂದ ಯಾವಾಗ ನೀನು ಹೇಳುತ್ತೀಯೋ ಖಂಡಿತವಾಗಿ ನೀನು ಆಶೀರ್ವದಿಸಲ್ಪಡ್ತಿ. ಎಲ್ಲರೂ ಹೇಳ್ತಿರಲ್ವ? ನಾನು ಬರ್ತಾ ಇದ್ದೇನೆ ಈಗ. ನನ್ನ ತಾಯಿಯನ್ನು ಫಸ್ಟ್ ಬಂದ ಕೂಡಲೇ, ಬೆಲ್ಗಾಂ ಟ್ರೈನಿಂಗ್ ಆದ ಕೂಡಲೇ ನಮ್ಮ ತಾಯಿನ ಫಸ್ಟ್ ಬಂದು, అమ్మ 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 నువ్వు మాట్లాడగకనా. ఎందుకురా బాబు? ఎందుకు లేదు, నువ్వు మాట్లాడి ఇన్ని రోజులు మాకు దరిద్రం విడిచిపెట్టి పోలేదమ్మా ಅಂತೇಳಿ. ಆವತ್ತಿಂದ ನಮ್ಮ ತಾಯಿ ಬಾಯನ್ನು ಮುಚ್ಚಿಬಿಟ್ಟಿದ್ದೇನೆ. ಆವತ್ತಿನ ತಾಯಿ ಬಾಯನ್ನು ಮುಚ್ಚಿದ ಕೂಡಲೇ 1950 10 ವರ್ಷ ಆಯ್ತು, ನನಗೆ ಸಾಲ ಇಲ್ಲ. ನನ್ನ ಗಾಡಿಗಳಾಗ್ಲಿ, ನನ್ನ ಬೈಕ್ಗಳಾಗ್ಲಿ ಎಲ್ಲ ಕ್ಯಾಶ್ ಅಂಡ್ ಕ್ಯಾರಿ ಮಾಡಿದ್ದೇನೆ. ಮತ್ತು ಯಾವ ಕೊರತೆ ಇಲ್ಲದಂತೆ ಹರ್ಷದಿಂದ ನಿಮಗೆ ಸುವಾರ್ತೆ ಸಾರ್ತಾ ಇದ್ದೇನೆ.
ಸಾಲ ಇಲ್ಲದ ಜೀವನ ಹೆಂಗೆ ಎಷ್ಟು ಸುಖ ಇರ್ಬೋದ್ರಿ. ಇನ್ನೊಂದು ರೋಗ ಇಲ್ಲದ ಜೀವನ ಬೇಕಾ? ದೇವ್ರ ಮಕ್ಕಳೇ, ಇವತ್ತಿಂದ ಏಸಯ್ಯ ಸಿಲುವೆ ಮೇಲೆ ನನಗಾಗಿ ಗಾಯಗೊಂಡಿದ್ದೆಷ್ಟು ನಿಜವೋ, ನಾಲಿಗೆಂದ ಹೇಳ್ರಿ, ನಾನು ಆರೋಗ್ಯವಾಗಿರೋದು ಕೂಡ ಅಷ್ಟೇ ನಿಜ. ಹಲ್ಲೆಲೂಯಾ. ಇದು ನಾಲಿಗೆಂದ. ಅದಕ್ಕೆ ಎಲ್ಲ లేదక్క ಅಂತ సైతానక్క చేసేది ಅಂತ ಹೇಳಿದುಕೊಳ್ಳಿ. ಇನ್ನೊಂದು, ಈ ಭಕ್ತರು ಎಂತ ಒಳ್ಳೆದ್ರೆ, ಬೈಬಲ್ ಎಷ್ಟು ಚೆನ್ನಾಗಿ ಹೋದ್ರೆ, చూసిన సైతాన్ యోబుని ఎంత బాగా చేసింది, సత్యనాశనం చేసింది ಅಂತ ಸೈತಾನ కదా. ಬೈಬಲ್ ಅಲ್ಲಿ ಎಲ್ಲಾರು ಹೇಳಿದೆ ಸೈತಾನನು ಯೋಬುವಿನ ಮನೆಯನ್ನು ಹಾಳು ಮಾಡಿದೆ ಅಂತೇಳಿ. Subject. Thank you Jesus, hallelujah, thank you Jesus. ಇಲ್ಲಿ ಒಂದೇ ಕಾರ್ಯದಲ್ಲಿ ನಾವು ಬಂದ್ಬಿಟ್ಟಿದ್ದೇವೆ. ಇನ್ನು ಮುಂದೆ ನಮ್ಮ ಮನೆಯಲ್ಲಿ ಎಷ್ಟು ಮಾತ್ರಕ್ಕೂ ನಾವು ಕೆಟ್ಟ ಬೈಗಳು ಬೇಯುವುದಿಲ್ಲ, ಆದ್ರೆ ಶಾಪದ ಮಾತುಗಳಾಗ್ತೇವೆ. ఈడు లాభం లేదు, వాడు మాకు లాభం ఉండడు. తల్లిదండ్రులు ఎప్పుడు చూసినా వాడు లాభం లేదు లాభం లేదు ಅಂತ ಹೇಳ್ತೀವಿ, ಹೌದಲ್ಲ? ಬಹಳ ತೆಲುಗುನಲ್ಲಿ ಬಹಳ ಸರಳವಾಗಿ ಬರ್ತದೆ ನಮ್ದು, నాలుಗೆಗೆ ಎಲುಬಿಲ್ಲಲ್ಲ, ಸಟ ಸಟ ಬಂದ್ಬಿಡ್ತದೆ. ఈడు లాభమే లేదు నాకు. పాపం పక్కింటి ఆంటీ పోయిరా అంగడికి పోయిరారంటే వాడు ఉరుకుతా వేస్తాడు, కానీ తల్లికే లాభం లేదు వాడు. ఎందుకు? తల్లి శాపం ఇచ్చేసింది, ఏమని? నాకు లాభం లేదని. ಎಲ್ಲರೂ ಹೇಳ್ತೀರಲ್ಲ, అందరు శబ్దం హల్లెలూయా. ಇನ್ನು ಮುಂದೆ ಯಾವತ್ತಿಗೂ ನಿಮ್ಮ ಬಾಯಿಂದ ಶಾಪದ ನುಡಿ ಬರದಂತೆ ಕಾಪಾಡಿಕೊಳ್ಳಿರಿ. ವಾಕ್ಯ ಹೇಳ್ತಾ ಇದೆ ಬಹಳ ಅದ್ಭುತವಾಗಿ, ನಿಮ್ಮ ಮಾತುಗಳು ಬಹಳ ಜಾಗ್ರತೆಯಿಂದ ಮಾತಾಡಬೇಕು. ಬಹಳ ಜನರು ನಾವೆಲ್ಲ ಪ್ರಾರ್ಥನೆ ಮಾಡಿದೇವೆ, ಉಪವಾಸ ಪ್ರಾರ್ಥನೆ ಮಾಡಿದೇವೆ, ಎಷ್ಟೋ ಜನ ಹೇಳ್ತಾರೆ ನಮಗೆ ಆರಾಮಾಗಿಲ್ಲ, ನಮಗೆ ಸರಿಯಾಗಿಲ್ಲ. ಏನಿಲ್ಲ, ನೀನು ಮೊದಲು ಚೇಂಜ್ ಆಗು, ನಿನ್ನ ನಾಲಿಗೆ ಚೇಂಜ್ ಆಗು ಅಂತ ಹೇಳಿದೆ, ಆವಾಗ ಆರಾಮಾಗಿದ್ದಾರೆ. ಎಲ್ಲರೂ ಹೇಳ್ತಿರಲ್ವ, ನಮ್ಮ ಮನೆಯಲ್ಲಿ ಯಾವಾಗ ನಮ್ಮ ತಾಯಿ ಈ ಎಲ್ಲ ಮಾತುಗಳನ್ನು ನಿಲ್ಲಿಸ್ಬಿಟ್ಲು, దరిద్ర నాశనమైపోతుంది, పాడైపోతుంది ఇండ్లంతా, ಆಗಿದ್ದು ಸ್ವಲ್ಪ ఇండ్లంతా బురద బట్టి నాశనమైపోతుందిరా ఇండ్లు ಅಂತ ಹೇಳಿದುಕೊಳ್ಳಿ. ನಮ್ಮ ಜನ ಯಂತ್ರ ಆ ಮನೆಯಲ್ಲಿ ಯಾವತ್ತೂ ಸುಖವಾಗಿರೋದಿಲ್ಲ. ಮತ್ತು ಕೆಟ್ಟ ಬೈಗಳ ಯಾವತ್ತೂ ಬೈಬಾರದು, ಅವಾಚ್ಯ ಶಬ್ದಗಳು ಯಾವತ್ತೂ ಬೈಬಾರದು. ನಾನು ಬಹಳ ಮನೆಗಳಲ್ಲಿ ನೋಡಿದೆ, ತನ್ನ ಮಗಳನ್ನು ವೇಶ್ಯೆ ಅಂತ ಬೈತಾರೆ. ನಿಜವಾಗ್ಲೂ ಅವ್ರ ಮಗಳು ವೇಶ್ಯೆ ಆಗ್ತಾಳೆ. ಅವಾಗ ಹೇಳ್ತಾರೆ, ಅಕ್ಕ నా బిడ్డకి ఏం తక్కువ చేయలేదు అక్క, నా బిడ్డ ఏంది ఇట్ట చేసింది? ఏం చేయలేదు, నువ్వు ఆడిన శాపం నీ బిడ్డ మీద నెరవేరింది. ಅದಕ್ಕಾಗಿ ಇವತ್ತಿಂದ ಕರ್ತನಿಗೆ ಸಮರ್ಪಿಸಿ, ಕರ್ತನೆ ನಿನ್ನ ವಾಕ್ಯ ಹೇಳಿದ್ದಂತೆ ನಾಲಿಗೆ ನೀನು ವ್ಯರ್ಥವಾಗಿ ಮಾತಾಡೋ ಪ್ರತಿಯೊಂದು ಮಾತುಗಳಿಗೆ ತೀರ್ಪಿದೆ. ನಿನ್ನ ಮಾತುಗಳು ನಿನ್ನನ್ನು ಅಪರಾಧಿ, ನಿನ್ನ ಮಾತುಗಳು ನಿನ್ನನ್ನು ನೀತಿವಂತನಾಗಿ ನಿರ್ಣಯಿಸುತ್ತದೆ. ಎಲ್ಲರೆದ್ರಿಂದ್ರೋಣ, ದೇವರಿಗೆ ಸಮರ್ಪಿಸೋಣ. Thank you Father, I praise your name Jesus. ಇವತ್ತು ಮನಸ್ಸು ಮಾರ್ಪಾಟಾಗಬೇಕು, ನಮ್ಮ ಮಾತು ಮಾರ್ಪಾಟಾಗಬೇಕು, ನಮ್ಮ ಯೋಚನೆಗಳು ಮಾರ್ಪಾಟಾಗಬೇಕು. ನಾವು ಚರ್ಚ್ಗಳು ಚೇಂಜ್ ಮಾಡಿದ್ರು, ನಾವು ಊರು ಬದಲಾವಣೆ ಮಾಡಿದ್ರು, ಈ ಮನಿ ಬಾಡಿಗೆ ಬಿಟ್ಟು ಬೇರೆ ಮನೆಗೆ ಹೋಗ್ರಿ, ಆವಾಗ ನೀವು ಉದ್ಧಾರ ಆಗ್ತೀರ ಅಂತ ಹೇಳಿದ್ರು ಉದ್ಧಾರ ಆಗೋದಿಲ್ಲ.
ನಮ್ಮ ಮನಸ್ಸು ಹಾಗೂ ನಮ್ಮ ಮಾತು ಮಾರ್ಪಾಟಾಗಬೇಕು. ಬಾಯಿ ಮಾತುಗಳಿಂದ ಅವನ ಹೊಟ್ಟೆ ತೃಪ್ತಿ ಪಡ್ತದೆ, ಅವನ ತುಟಿಗಳಿಂದ ಅವನ ಆದಾಯ ಸಂಪೂರ್ಣವಾಗುತ್ತದೆ. ಬೈಬಲ್ ಅಲ್ಲಿ ಹೇಳಲಾಗಿದೆ, ಅದ್ಭುತವಾಗಿ ಹೇಳಲಾಗಿದೆ, ಜೀವವು ಮರಣವು ನಿಮ್ಮ ನಾಲಿಗೆ ವಶದಲ್ಲಿ ಕೊಟ್ಟಿದ್ದಾನೆ, ಸೈತಾನ ವಶದಲ್ಲಿ ಕೊಟ್ಟಿಲ್ಲ, ನಿಮ್ಮ ಶತ್ರು ವಶದಲ್ಲಿ ಕೊಟ್ಟಿಲ್ಲ, ನಿಮ್ಮ ವಿರೋಧಿ ವಶದಲ್ಲಿ ಕೊಟ್ಟಿಲ್ಲ. ನಾವೆಲ್ಲರೂ ಪ್ರಾರ್ಥನೆ ಮಾಡ್ತೇವೆ, ಉಪವಾಸ ಪ್ರಾರ್ಥನೆ ಮಾಡ್ತೇವೆ, ಆದ್ರೆ ನಮ್ಮ ನಾಲಿಗೆ ಮಾರ್ಪಾಟವಾಗದಿರುವಾಗ Pastor ಹತ್ರ ಬಂದು ಹೇಳ್ತೇವೆ, ಪಾಸ್ಟರ್ ನಮ್ಗೆ ಆರಾಮಾಗಿಲ್ಲ, ನಮ್ಗೆ ಚೆನ್ನಾಗಾಗಿಲ್ಲ, ನಾವು ಉದ್ಧಾರ ಆಗಿಲ್ಲ, ನಾವು ಬಿಡುಗಡೆ ಆಗಿಲ್ಲ ಅಂತೇಳಿ ಪಾಸ್ಟರ್ ಹತ್ರ ಹೇಳೋದಕ್ಕಿಂತಲೂ ಇವತ್ತಿಂದ ನಾವೆಲ್ಲರೂ ನಮ್ಮ ನಾಲಿಗೆಯನ್ನು ಮಾರ್ಪಾಟ ಮಾಡೋಣ.
Yes, Jesus.
ಸ್ತೋತ್ರ ಕರ್ತನೆ. ಎಲ್ಲರೂ ಪಶ್ಚಾತ್ತಾಪ ಪಡೋಣ. ನೆನಪಿಟ್ಕೊಳ್ರಿ, ಯೋಬನ ಪುಸ್ತಕದಲ್ಲಿ ಸರಿಯಾಗಿ ನೆನಪಿಟ್ಕೊಳ್ರಿ. 46ನೇ ಅಧ್ಯಾಯ 42ನೇ ಅಧ್ಯಾಯ 6ನೇ ವಚನದಲ್ಲಿ ಸ್ಪಷ್ಟವಾಗಿ ಬರೆಯಲ್ಪಟ್ಟಿದೆ, ನನ್ನ ದೇವರೇ, ನಾನು ಆಡಿದ್ದ ಮಾತುಗಳ ನಿಮಿತ್ತ ನಾನು ಪಶ್ಚಾತ್ತಾಪ ಪಟ್ಟು ಧೂಳಿನ ಮೇಲೆ ಬೂದಿ ಮೇಲೆ ಕೂತು ನಾನು ಮನಸ್ಸು ತಿರುಗಿಕೊಳ್ತಾ ಇದ್ದೇನಂತೆ.
Yes, Lord. Thank you, Lord.
ಯಾವಾಗ ಯೋಬು ತನ್ನ ಬಾಯಿಂದ ಒಪ್ಪಿಕೊಂಡನು?
Yes, Jesus.
ಬೈಬಲ್ ಹೇಳ್ತಾ ಇದೆ ಅದೇ 42ನೇ ಅಧ್ಯಾಯ 12ನೇ ವಚನದಲ್ಲಿ, ಯೋಬುವಿನ ಆರಂಭದ ದಿನಗಳಿಗಿಂತಲೂ ಆತನ ಅಂತ್ಯ ದಿನಗಳನ್ನು ಅತ್ಯಧಿಕವಾಗಿ ಆಶೀರ್ವದಿಸಿದನು.
Yes, Jesus.
140 ವರ್ಷ, ಕಡೆ 140 ವರ್ಷ ಯಾವ ರೋಗ, ಯಾವ ಬಾಧೆ, ಯಾವ ವೇದನೆ ಇಲ್ಲದೆ ಸಮೃದ್ಧಿ, ಅಭಿವೃದ್ಧಿ, ಆರೋಗ್ಯ, 10 ಮಕ್ಕಳನ್ನು ಪಡೆದುಕೊಂಡು ಆತನು 140 ವರ್ಷ
Amen. Amen. Yes, yes, Lord. Shandara Baba. Yes. Shandala Mala Shaketo. Yes, Lord. Amen.
ತೃಪ್ತಿ ಉಳ್ಳ ದೀರ್ಘಾಯುವನ್ನು ಪಡೆದಿದ್ದಾನೆ.
Oh, Shakatala Baba.
ಆ ದೀರ್ಘಾಯು ಬೇಕಾ ನಿನಗೆ?
Yes, Lord.
ದೇವರ ಕಡೆ ಸಮರ್ಪಿಸೋಣ. ಯೇಸಯ್ಯ ನನ್ನ ರಕ್ಷಕನಾಗಿದ್ದಾನೆ. Thank you Father, I praise you.
Oh, Jesus.
Hallelujah.
Thank you, Lord.
నా యేసు నాతో నుండా నాకు భయము లేదులే, నా రక్షక కర్తతో నేనానందింతును. నా యేసు నాతో నుండా నాకు భయము లేదులే, నా రక్షక కర్తతో నేనానందింతును. హల్లెలూయా, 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 హల్లెలూయా. నా యేసు నాతో నుండా నాకు భయము లేదులే, నా రక్షక కర్తతో నేనానందింతును.
Oh, Shandaraba.
నా యేసు నాతో నుండా నాకు భయము లేదులే, నా రక్షక కర్తతో నేనా.
నేనానందింతును.
సింహాల బోనైనా,
సింహాల బోనైనా సంతోషముగా వెళ్ళి సజీవ సాక్షిగా నేను బయటకు వచ్చేదన్. సింహాల బోనైనా సంతోషముగా వెళ్ళి సజీవ సాక్షిగా నేను బయటకు వచ్చేదన్.
బలవంతుడా, నా బలమా,
బహుప్రియుడా, నా ధైర్యమా, బలవంతుడా, నా బలమా, బహుప్రియుడా, నా ధైర్యమా.
సో నాతో నుండా నాకు భయము లేదులే, నా రక్షక కర్తతో నేనానందింతును. ನಮ್ಮನ್ನು ಚಕ್ಕ ಇದು ಕಾಪಾಡಿ ನಮ್ಮನ್ನು ಪ್ರೀತಿಸಿರುವಂತ ಪರಲೋಕದಲ್ಲಿರುವಂತ ನಮ್ಮ ತಂದೆ, ನಿನಗೆ ಸ್ತೋತ್ರ ಉಂಟಾಗಲಿ ಕರ್ತನೆ.
Yes, Lord. Thank you, Lord.
ಇವತ್ತು ನುಡಿದಿರ್ತಕ್ಕಂಥ ನಿನ್ನ ಅಧ್ಯಾಯದಲ್ಲಿ ನಿನ್ನ ವಚನಗಳು, ನಿನ್ನ ವಾಗ್ದಾನಗಳು ಅಕ್ಷರ ಸಹಿತವಾಗಿ ಕರ್ತನೆ, ಇಲ್ಲಿ ಎಲ್ಲರ ಜೀವನದಲ್ಲಿ ಇವತ್ತಿಂದ ನೂತನವಾದಂತಹ ಮಾರ್ಪಾಟ, ಅವರ ಜೀವನದಲ್ಲಿ, ಅವರ ಕುಟುಂಬದಲ್ಲಿ ಸಮಾಧಾನ, ಶಾಂತಿ, ನೆಮ್ಮದಿ ಅವರ ಬಾಯಿಂದಲೇ ಉಂಟಾಗ್ತದೆ.
Amen, amen, amen. Amen.
ಯಾಕಂದ್ರೆ ಕರ್ತನೆ, ನಿನ್ನ ವಾಕ್ಯ ಹೇಳಿದೆ, ಜೀವವು ಮರಣವು, ಆಶೀರ್ವಾದವು ಶಾಪವು, ಮೇಲು ನೀನು ಶಿಲುಬೆ ಮೇಲೆ ಕೊಟ್ಟಿರ್ತಕ್ಕಂಥ ಎಲ್ಲಾ ಆಶೀರ್ವಾದಕ್ಕೆ ನಮ್ಮ ನಾಲಿಗೆ ಅಡ್ಡವಾಗ್ತಾ ಇದೆ ಎಂಬುದಾಗಿ ಇವತ್ತು ನಾವು ತಿಳಿದುಕೊಂಡಿದ್ದೀವಿ.
Yes,
ರಾಜ, ಕೃಪಾಭರಿತನಾದ ದೇವರೇ, ನನ್ನನ್ನು ಕೇಳ್ತಿರ್ತಕ್ಕಂಥ, ಈ ನೇರ ಪ್ರಸಾರದಲ್ಲಿ ಕೇಳ್ತಿರ್ತಕ್ಕಂಥ ಎಲ್ಲ ನನ್ನ ಪ್ರಿಯ ಸಹೋದರಿ ಸಹೋದರಿಗೆ ಇವತ್ತಿಂದ ನಿಮ್ಮ ಮನೆಯಲ್ಲಿ ಬಡತನವೇ ಇರುವುದಿಲ್ಲ.
Amen.
ಇವತ್ತಿಂದ ನಿಮ್ಮ ಮನೆಯಲ್ಲಿ ದರಿದ್ರ ಇರುವುದಿಲ್ಲ.
Amen. Amen.
ಇವತ್ತಿಂದ ನಿಮ್ಮ ಮನೆಯಲ್ಲಿ, ನಿಮ್ಮ ಕುಟುಂಬದಲ್ಲಿ ರೋಗವೇ ಇರುವುದಿಲ್ಲ.
Amen.
ವ್ಯಾಧಿಗಳು ಇರುವುದಿಲ್ಲ.
Amen.
ಸುಖ, ಸಮೃದ್ಧಿ, ಅಭಿವೃದ್ಧಿ, ಆರೋಗ್ಯ, ಐಶ್ವರ್ಯ, ಮಾನ ಸನ್ಮಾನ, ರಕ್ಷಣೆ, ನಿತ್ಯ ಜೀವ, ಕೊನೆಗೆ ಪರದೇಶಿ ಪ್ರತಿಯೊಬ್ಬರಿಗೆ ಲಭಿಸಲಿ ಎಂಬುದಾಗಿ ಹಾರೈಸುತ್ತಾ ಯೇಸು ಕ್ರಿಸ್ತ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿದ್ದೇನೆ ತಂದೆ.
Oh, Yes, Lord. Thank you, Lord. Amen.
Praise Lord. ಎಲ್ಲರ ಕೈಗಳನ್ನು ತಟ್ಟಿ ದೇವರ
Thank you, Lord.